Welcome to Saksha Media YouTube channel. ಎಲ್ಲ ಭಾಷೆಯಲ್ಲಿಯೂ ಕೂಡ ಇದೀಗ ಬಿಗ್ ಬಾಸ್ ಆರಂಭವಾಗ್ತಾ ಇದ್ದು, ಇನ್ನು ಕನ್ನಡದಲ್ಲಿಯೂ ಕೂಡ ಬಿಗ್ ಬಾಸ್ ಯಾವಾಗ ಆರಂಭವಾಗತ್ತೆ ಅಂತ ತುಂಬಾ ಜನ ನೀವು ಕೇಳ್ತಾ ಇದ್ರಿ. ಇನ್ನು kiccha Sudeep ರವರು ಶೋವನ್ನು ನಡೆಸಿಕೊಳ್ಳಲಿದ್ದಾರೆ ಎನ್ನುವುದರ ಬಗ್ಗೆ ಕಲರ್ಸ್ ಕನ್ನಡವು ಕೂಡ ಅನೌನ್ಸ್ ಅನ್ನ ಮಾಡಿತ್ತು. ಅಂಡ್ ಅದಾದ ಬಳಿಕ ಯಾವುದೇ ರೀತಿಯಾದಂತಹ ಬಿಗ್ ಬಾಸ್ ನ ಬಗ್ಗೆ ಮಾಹಿತಿ ಕೂಡ ಹೊರಬರಲಿಲ್ಲ. ಇನ್ನು ಕನಿಷ್ಠ ಪಕ್ಷ ಪ್ರೋಮೋದ ಬಗ್ಗೆಯೂ ಕೂಡ ಎಲ್ಲಿಯೂ ಕೂಡ ಒಂದು ಮಾಹಿತಿ ಕೂಡ ತಿಳಿದು ಬಂದಿಲ್ಲ. ಇನ್ನು ಈ ನಡುವೆ ಇದೀಗ ಬಿಗ್ ಬಾಸ್ ಕನ್ನಡದಲ್ಲಿ ಹೊಸ ಸೀಸನ್ಗೆ ಹೊಸ ಮನೆಯನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ ಎನ್ನುವಂತ ಒಂದು ಮಾಹಿತಿಯು ಕೂಡ ಇದೀಗ ತಿಳಿದು ಬಂದಿದೆ. ಅಂಡ್ ಯಾವ ರೀತಿ ಇದೆ ಈ ಬಾರಿಯ ಬಿಗ್ ಬಾಸ್ ನ ಮನೆ, ಸೊ ಎಲ್ಲಾನು ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿರುವಂತ ಒಂದು ಕ್ಲಾರಿಟಿ ಕೊಡ್ತೀನಿ. ಸೊ ವಿಡಿಯೋವನ್ನು ನೀವು ಸ್ಕಿಪ್ ಮಾಡದಂತೆ ಪೂರ್ತಿಯಾಗಿ ನೋಡ್ರಿ. ಚಾನೆಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ಒಂದು ವಿಡಿಯೋನ ನೀವು ಲೈಕ್ ಮಾಡ್ರಿ, ಯಾಕಂತಂದ್ರೆ ನಿಮ್ಮಿಂದ ಒಂದು ಲೈಕ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು. ಸೊ ಬನ್ನಿ ವಿಡಿಯೋನ ಶುರು ಮಾಡುವ. ಹೌದು, ಇವಾಗ ಬಿಗ್ ಬಾಸ್ ಸೀಸನ್ ಹನ್ನೊಂದು ಮುಕ್ತಾಯಗೊಂಡು ಇದೀಗ ಹನ್ನೆರಡನೇ ಸೀಸನ್ಗೆ ಕಾಲಿಟ್ಟಿದೆ. ಇನ್ನು ಈ ಬಾರಿಯ ಬಿಗ್ ಬಾಸ್ ನ ಮನೆ ತುಂಬಾ ಡಿಫ್ರೆಂಟ್ ಆಗಿರುತ್ತೆ ಹಾಗೂ ಹೊಸದಾಗಿ ಬಿಗ್ ಬಾಸ್ ನ ಮನೆಯನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ ಅನ್ನುವಂತ ಒಂದು ಮಾಹಿತಿಯು ಕೂಡ ತಿಳಿದು ಬಂದಿದೆ. ಇನ್ನು ಬಿಗ್ ಬಾಸ್ ನ ಮೊದಲನೇ ಸೀಸನ್ ಹಾಗೂ ಎರಡನೇ ಸೀಸನ್ ಬಂದ್ಬಿಟ್ಟು ಪುಣೆಯ ಲೋನಾವಾಲದಲ್ಲಿ ಚಿತ್ರೀಕರಿಸಲಾಗಿತ್ತು. ಅಂಡ್ ಅದಾದ ಬಳಿಕ ಬೆಂಗಳೂರಿನ ಹೊರವಲಯದಲ್ಲಿರುವಂತಹ ಇನೋವೇಟಿವ್ ಫಿಲ್ಮ್ ಸಿಟಿಯಲ್ಲಿ ಮೂರರಿಂದ ಒಂಬತ್ತನೇ ಸೀಸನ್ ವರೆಗೂ ಕೂಡ ನಡೆಸಿಕೊಂಡು ಬರಲಾಯಿತು. ಅದಾದ ನಂತರ ಹತ್ತನೇ ಸೀಸನ್ಗೆ ಮತ್ತೆ ಬಿಗ್ ಬಾಸ್ ನ ಮನೆಯನ್ನು ಕೂಡ ಬದಲಾಯಿಸಲಾಯಿತು. ಇನ್ನು ಹತ್ತು ಮತ್ತು ಹನ್ನೊಂದನೇ ಸೀಸನ್ ಬಂದ್ಬಿಟ್ಟು ಬೆಂಗಳೂರಿನ ದೊಡ್ಡ ಆಲದ ಮರದ ಬಳಿ ನಡೆಸಲಾಗಿತ್ತು. ಅಂಡ್ ಇವಾಗ ಅಲ್ಲಿಂದ ಬಿಗ್ ಬಾಸ್ ನ ಮನೆಯನ್ನ ಮತ್ತೆ ಶಿಫ್ಟ್ ಮಾಡ್ತಾ ಇದ್ದಾರೆ. ಈ ಹಿಂದೆ ಸುದೀರ್ಘವಾಗಿ ಬಿಗ್ ಬಾಸ್ Kannada ನಡೆದಿರುವಂತಹ ಬೆಂಗಳೂರಿನ ಇನೋವೇಟಿವ್ ಫಿಲ್ಮ್ ಸಿಟಿಯಲ್ಲಿ ಮತ್ತೆ ಬಿಗ್ ಬಾಸ್ ನ ಮನೆಯನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ ಎನ್ನುವಂತ ಒಂದು ಮಾಹಿತಿ ಕೂಡ ಇದೀಗ ತಿಳಿದು ಬಂದಿದೆ. ಇನ್ನು ಈ ಬಾರಿಯ ಬಿಗ್ ಬಾಸ್ ಬಂದ್ಬಿಟ್ಟು ಸೆಪ್ಟೆಂಬರ್ನ ಕೊನೆಯ ವಾರದಂದು ಆರಂಭವಾಗಲಿದೆ ಅಂತ ಒಂದು ಮಾಹಿತಿಯು ಕೂಡ ಇದೀಗ ತಿಳಿದು ಬಂದಿದೆ. ಇನ್ನು ಈ ಬಾರಿಯ ಬಿಗ್ ಬಾಸ್ ನ ಮನೆಗೆ ಯಾರೆಲ್ಲ ಬರ್ತಾರೆ ಎಂಬುದನ್ನ ಇದೀಗ ನೋಡ್ತಾ ಹೋದ್ರೆ, ಸೊ ಇದರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಒಂದು ವಿಡಿಯೋವನ್ನು ಕೂಡ ನಮ್ಮ ಚಾನಲ್ ಅಲ್ಲಿ ಮಾಡಿದೀವಿ. ಸೊ ಇದು ಬಂದ್ಬಿಟ್ಟು ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕಂಟೆಸ್ಟೆಂಟ್ ಗಳ ಒಂದು ಲಿಸ್ಟ್ ಆಗಿರುತ್ತೆ. ಇನ್ನು ಈ ಒಂದು ಲಿಸ್ಟ್ ನಲ್ಲಿ ಬಿಗ್ ಬಾಸ್ ನ ಮನೆಗೆ ಇವರುಗಳು ಬರ್ಬೋದು ಅಥವಾ ಬರ್ದೇನು ಕೂಡ ಇರ್ಬೋದು. ಸೊ ಆದ್ರಿಂದನೇ ಇದನ್ನ ಹೇಳ್ತಾರೆ, ಇದು ಬಂದ್ಬಿಟ್ಟು ಎಕ್ಸ್ಪೆಕ್ಟೆಡ್ ಕಂಟೆಸ್ಟೆಂಟ್ ಗಳ ಒಂದು ಲಿಸ್ಟ್ ಆಗಿರುತ್ತೆ. ಸೊ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ಆ ಒಂದು ವಿಡಿಯೋವನ್ನು ಕೂಡ ನೋಡ್ಬೋದು. ಇನ್ನು ನಿಮ್ಮ ಪ್ರಕಾರ ಬಿಗ್ ಬಾಸ್ ನ ಮನೆಗೆ ಈ ಬಾರಿ ಯಾರ್ಯಾರು ಬರ್ತಾರೆ ಹಾಗೂ ನಿಮ್ಮ ಪ್ರಕಾರ ಯಾರ್ಯಾರು ಬಿಗ್ ಬಾಸ್ ನ ಮನೆಗೆ ಈ ಬಾರಿ ಬಂದ್ರೆ ಚೆನ್ನಾಗಿ ಇರುತ್ತೆ ಎಂಬುದನ್ನ ಪ್ರತಿಯೊಬ್ರು ಕೂಡ ಕಾಮೆಂಟ್ ಅಲ್ಲಿ ತಪ್ಪದೆ ಕಾಮೆಂಟ್ ಮಾಡ್ರಿ. ಅಂಡ್ ವಿಡಿಯೋನ ನೀವು ಲೈಕ್ ಮಾಡ್ಕೊಳ್ರಿ, ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಈ ಒಂದು ವಿಡಿಯೋವನ್ನ ನೀವು ನೋಡಿದಕ್ಕೆ ಧನ್ಯವಾದಗಳು.